ದಿನಾಂಕ ಜುಲೈ 6, 2025 ರಂದು ಇಪಿಎಸ್ ಪಿಂಚಣಿದಾರರ 90ನೇ ಮಾಸಿಕ ಸಭೆ ಲಾಲ್ ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಭಾನುವಾರದ ಬೆಳಗಿನ ಲಾಲ್ ಬಾಗ್ನ ನಿರ್ಮಲ ವಾತಾವರಣದಲ್ಲಿ ವಾಯು ವಿಹಾರ ಮುಗಿಸಿ, ನಿಗದಿತ ಸ್ಥಳಕ್ಕಾಗಮಿಸಿದ ಎಲ್ಲಾ ನಿವೃತ್ತರನ್ನು ಸಂಘದ ಖಜಾಂಚಿ ಡೋಳಪ್ಪನವರು ಸ್ವಾಗತಿಸಿ, ಜೂನ್ 27 ರಂದು ಇಪಿಎಫ್ಒ ಕಚೇರಿ ಆವರಣದಲ್ಲಿ ಜರುಗಿದ ಪ್ರತಿಭಟನೆ ಅತ್ಯಂತ ಪರಿಣಾಮಕಾರಿಯಾಗಿದ್ದು, ಭಾಗಿಯಾಗಿದ್ದ ಎಲ್ಲಾ ನಿವೃತ್ತರನ್ನು ಸಭೆಯಲ್ಲಿ ಅಭಿನಂದಿಸಿದರು. ಇಪಿಎಸ್ ನಿವೃತ್ತರು ದಶಕದಿಂದ ತಮ್ಮ ಹಕ್ಕಿಗಾಗಿ ಹೋರಾಟ ನಡೆಸುತ್ತಿದ್ದರೂ ಸಹ ಕೇಂದ್ರ ಸರ್ಕಾರ ಕಿವಿಗೊಡದೆ ಇರುವುದು ಅತ್ಯಂತ ಶೋಚನೀಯ ಎಂದು ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಸಭೆಯಲ್ಲಿ ಪ್ರಸ್ತಾಪಿಸಿ, ಜುಲೈ 11 ರಂದು ಸಿಬಿಟಿ ಸಭೆ ಇದ್ದು, ಜುಲೈ 21ರಿಂದ ಪಾರ್ಲಿಮೆಂಟ್ನ ಮುಂಗಾರು ಅಧಿವೇಶನ ಪ್ರಾರಂಭವಾಗುತ್ತಿದ್ದು, ಈ ಬಾರಿ ನಮ್ಮ ರಾಜ್ಯದ ಸಂಸದರು ಧ್ವನಿಯೆತ್ತಲೇಬೇಕೆಂದು ಸಭೆಯ ಮೂಲಕ ಸಂಸದರಿಗೆ ಆಗ್ರಹಿಸಿದರು. ಏನೇ ಆಗಲಿ 78 ಲಕ್ಷ ಇಪಿಎಸ್ ನಿವೃತ್ತರ ಪರ ನಡೆಸುತ್ತಿರುವ ಈ ಹೋರಾಟಕ್ಕೆ ಇಂದಲ್ಲ ನಾಳೆ ಜಯ ಶತಸಿದ್ಧ ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಆಗಸ್ಟ್ 4 ಮತ್ತು 5 ರಂದು ನವದೆಹಲಿಯ ಜಂತರ್ ಮಂತರ್ನಲ್ಲಿ ರಾಷ್ಟ್ರೀಯ ಸಂಘರ್ಷ ಸಮಿತಿ ವತಿಯಿಂದ ನಡೆಯುತ್ತಿರುವ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ದೇಶಾದ್ಯಂತ ಇರುವ ಎಲ್ಲ ಇಪಿಎಸ್ ನಿವೃತ್ತರು ಭಾಗವಹಿಸಬೇಕೆಂದು ಎನ್ಎಸಿ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದ್ದು, ನಮ್ಮ ರಾಜ್ಯದಿಂದಲೂ ಹೆಚ್ಚಿನ ಸಂಖ್ಯೆಯ ನಿವೃತ್ತರು ಭಾಗವಹಿಸಬೇಕೆಂದು ಸಭೆಯಲ್ಲಿ ಮನವಿ ಮಾಡಿದ್ದು, ಈ ಹೋರಾಟದಲ್ಲಿ ಭಾಗವಹಿಸಲು ಇಚ್ಛಿಸುವ ನಿವೃತ್ತರು ಕೂಡಲೇ ತಮ್ಮ ಮುಂಗಡ ರೈಲ್ವೆ ಟಿಕೆಟ್ ಕಾಯ್ದಿರಿಸುವ ಮೂಲಕ ಎನ್ಎಸಿ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ತಿಳಿಸಬೇಕೆಂದು ಸಭೆಯಲ್ಲಿ ಮನವಿ ಮಾಡಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಸುಬ್ಬಣ್ಣ ಮಾತನಾಡಿ, ನಮ್ಮ ಹೋರಾಟ ಇಷ್ಟಕ್ಕೆ ಮುಗಿಯುವುದಿಲ್ಲ. ಕಮಾಂಡರ್ ಶ್ರೀ ಅಶೋಕ್ ರಾಹುತ್ರವರು ಪ್ರತಿಪಾದಿಸುತ್ತಿರುವ ಕನಿಷ್ಠ ಹೆಚ್ಚುವರಿ ಪಿಂಚಣಿ 7,500, ಸಂಕಲನ ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯ ಇವೆಲ್ಲವೂ ನಮ್ಮ ಬ್ಯಾಂಕ್ ಖಾತೆಗೆ ಬಂದು ಬೀಳುವವರೆಗೆ ಈ ಹೋರಾಟ ನಿಲ್ಲದು ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಇದೇ ಜುಲೈ 27 ರಂದು ಹುಬ್ಬಳ್ಳಿಯಲ್ಲಿ ಇಪಿಎಸ್ ನಿವೃತ್ತರ ಬೃಹತ್ ಸಮಾವೇಶ ನಡೆಯುತ್ತಿದ್ದು, ನಾವೆಲ್ಲರೂ ಭಾಗವಹಿಸೋಣ ಎಂದು ಕರೆ ನೀಡಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ಅಧ್ಯಕ್ಷರಾದ ಬ್ರಹ್ಮಚಾರಿರವರು ಸಭೆಯಲ್ಲಿ ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ಹಾಗೂ ಕೇಂದ್ರ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ನಾವೆಲ್ಲರೂ ದೆಹಲಿ ಯಾತ್ರೆ ಕೈಗೊಳ್ಳುವುದು ಒಂದೇ ಮಾರ್ಗ. ನಾವೆಲ್ಲರೂ ಒಟ್ಟಾಗಿ ಆಗಸ್ಟ್ 4 ಮತ್ತು 5 ರಂದು ನವದೆಹಲಿಯಲ್ಲಿ ನಡೆಯುವ ಬೃಹತ್ ಆಂದೋಲನದಲ್ಲಿ ಭಾಗವಹಿಸೋಣ ಎಂದು ಕರೆ ನೀಡಿದರು. ಸಂಘದ ಪದಾಧಿಕಾರಿಗಳಾದ ನಾಗರಾಜ, ರುಕ್ಮೇಶ್, ಕೃಷ್ಣಮೂರ್ತಿ ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಸ್ನೇಹಿತರೆ, EPS95 BMTC KSRTC ನಿವೃತ್ತ ನೌಕರರ ಸಂಘದ ಲಾಲ್ಬಾಗ್ನ 90ನೇ ಮಾಸಿಕ ಸಭೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರವರಿಗೆ, ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಸುಬ್ಬಣ್ಣನವರಿಗೆ, ಜಂಟಿ ಕಾರ್ಯದರ್ಶಿಗಳಾದ ರುಕ್ಮೇಶ್ರವರಿಗೆ ಹಾಗೂ ಸಹ ಸದಸ್ಯರಾದ ನಾಗರಾಜರವರು ಮತ್ತು ಕೃಷ್ಣಮೂರ್ತಿರವರಿಗೆ ಮಾಸಿಕ ಸಭೆಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರ್ಯರವರಿಗೆ ಮತ್ತು ಸಂಘದ ಎಲ್ಲ ಸದಸ್ಯರುಗಳಿಗೂ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ದಿನದ ಸಭೆಗೆ ಆಗಮಿಸಿರುವ ಎಲ್ಲ ಇಪಿಎಸ್ ಪಿಂಚಣಿದಾರರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಈಗ ಸಭೆಯನ್ನುದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರು ಎರಡು ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು 90ನೇ ಮಾಸಿಕ ಸಭೆನ ನಾವು ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಈ 90ನೇ ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಇಪಿಎಸ್ ನಿವೃತ್ತರೇ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣನವರೇ, ಖಜಾಂಚಿಯವರಾದ ದೌಲತ್ನವರೇ ಮತ್ತು ಸಂಘಟನಾ ಕಾರ್ಯದರ್ಶಿಯವರಾದ ಶ್ರೀ ನಾಗರಾಜು ಮತ್ತು ರುಕ್ಮೇಶ್ವರವರೇ, ಸಹ ಸದಸ್ಯರಾದ ಕೃಷ್ಣಮೂರ್ತಿ ಅವರೇ, ಚಿಕ್ಕಬಳ್ಳಾಪುರ KSRTC ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ ಹಾಗೂ ವಿವಿಧ ಕಂಪನಿಗಳಿಂದ, ವಿವಿಧ ಕಾರ್ಖಾನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಇಪಿಎಸ್ ನಿವೃತ್ತರೇ, ಇವತ್ತು ಒಂದು ಮಹತ್ವವಾದ ಒಂದು ಸಭೆನ ನಡೆಸ್ತಾ ಇದ್ದೇವೆ. ಈ ಸಭೆಯಲ್ಲಿ ಮುಖ್ಯವಾದ ಅಂಶಗಳ ಬಗ್ಗೆ ಮಾತ್ರ ನಾನು ಮಾತನಾಡ್ತೇನೆ ಸ್ನೇಹಿತರೆ. ಮೊನ್ನೆ 27ನೇ ತಾರೀಕು ನಾವು ಪ್ರತಿಭಟನಾ ಸಭೆನ PF ಕಚೇರಿ ಆವರಣದಲ್ಲಿ ನಡೆಸಿತು. ಅದರ ಒಂದು ಪ್ರಭಾವ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಯೂಟ್ಯೂಬಲ್ಲೂ ಸಹ ನೋಡಿದ್ದೀರಾ, ಮತ್ತೆ ಪತ್ರಿಕೆಗಳಲ್ಲೂ ಕೂಡ ಸಾಕಷ್ಟು ಪ್ರಭಾವ ಬೀರಿದೆ. ಯಾಕೆ ಅಂತ ಅಂದ್ರೆ ಇಡೀ ದೇಶಾದ್ಯಂತ ಈ ಸುದ್ದಿ ಪ್ರಸಾರ ಆಗಿದೆ. ನಾವು ನಡೆಸಿರ್ತಕ್ಕಂಥ ಪ್ರತಿಭಟನಾ ಸಭೆ ಹಾಗೂ ನೀಡಿರ್ತಕ್ಕಂಥ ಮನವಿ ಪತ್ರ ಇವೆಲ್ಲವೂ ಕೂಡ ತಮಗೆ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ಆ ಒಂದು ಮನವಿ ಪತ್ರದಲ್ಲಿ ನಾವು ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೇವೆ. ನಮ್ಮ ಬೇಡಿಕೆಗಳು ಏನು ಅನ್ನೋದು ತಮಗೆಲ್ಲ ಸಹ ಗೊತ್ತಿದೆ.
ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷರಾದಂಥ ನಂಜುಂಡೇಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದ ಸುಬ್ಬಣ್ಣನವರು, ಡೋಲಪ್ಪನವರು, ರುಕ್ಮೇಶ್ನವರು, ನಾಗರಾಜ್ನವರು, ಇವರೆಲ್ಲ ಎಲ್ಲರಿಗೂ ವಂದಿಸುತ್ತಾ, ಮುಖ್ಯವಾಗಿ ಬೆಳಗ್ಗೆನೆ ನೀವು ಎಲ್ಲಿಂದ ಎಲ್ಲಿಂದ ದೂರದಿಂದ ಬಂದಿದ್ದೀರಾ. 60 ವರ್ಷ ಮೇಲ್ಪಟ್ಟ ಯುವ ಹೋರಾಟಗಾರರೆಲ್ಲ ಮನಸ್ಫೂರ್ತಿವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಜವಾಗಲೂ ನಾವು ಯುವ ಹೋರಾಟಗಾರರೇ, ಅವ್ರ ಲೆಕ್ಕದಲ್ಲಿ ಮುದುಕರು. ನಮ್ಮ ಶಕ್ತಿ ತೋರಿಸ್ಬೇಕಂದ್ರೆ ನಮ್ಮ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹೇಳಿದ್ರು ಸುಬ್ಬಣ್ಣವರು, ಆ ಅವಕಾಶ ಒಂದು ಬಂದಿದೆ. ಈಗ ನಾನು ಕೂಡ ಹಲವಾರು ಸಭೆಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೆ, ಮನವಿ ಪತ್ರಗಳು, ಕೈ ಮುಗಿಯುವುದು, ಸ್ವಾಮಿ ಕೈ ಮುಗಿತೀನಿ ನಿಮಗೆ, ಬಿಟ್ಟು ಬಿಡಿ, ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದೆ. ಈಗ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರೂ ಸೇರಿ ಒಂದು ಒಟ್ಟಿಗೆ ಕಡೆಯ ಅವಕಾಶ ಒಂದು ಅವ್ರಿಗೆ ಕೊಟ್ಟಿದ್ದಾರೆ. ಮೊದಲು ಶತ್ರು ಯಾರು ನಮಗೆ? PF ಅಧಿಕಾರಿಗಳು, PF ಟ್ರಸ್ಟ್ನವರು, PF ಅಧಿಕಾರಿಗಳು, ಅದಕ್ಕೆ ಸಂಬಂಧಿಸಿದವರೆಲ್ಲ ಮೊದಲು ಶತ್ರುಗಳವರು ನಮಗೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆದರೂ ಕೂಡ ಅದಕ್ಕೆ ಏನೋ ಒಂದು ಆ ಕಡೆ ಈ ಕಡೆ ಆಗ್ತದೆ, ಯಾವುದೋ ಒಂದು ಅಡ್ಡ ಹಾಕ್ಬಿಟ್ಟು ನಿಲ್ಲಿಸ್ತಾ ಇದ್ದಾರಲ್ಲ, ಅವರೇ ನಮ್ಗೆ ನಿಜವಾದ ಶತ್ರುಗಳು.
ಸಭೆಯಲ್ಲಿ ಹಾಜರಿರುವ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರೇ, ಖಜಾಂಚಿಯವರಾದ ಧೂಳಪ್ಪನವರೇ, ಜಂಟಿ ಕಾರ್ಯದರ್ಶಿಯವರಾದ ಶ್ರೀ ನಾಗರಾಜ್ರವರೇ, ರುಕ್ಮೇಶ್ ಅವರೇ, ಕೃಷ್ಣಮೂರ್ತಿಯವರೇ ಹಾಗೂ ಚಿಕ್ಕಬಳ್ಳಾಪುರದ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ. ಸರ್, ಹೀಗಾಗಿ ನಮ್ಮ ನಂಜುಂಡೇಗೌಡರು ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಮೊನ್ನೆ 27ನೇ ತಾರೀಕು ಒಂದು ಪ್ರತಿಭಟನೆ ತಮ್ಮೆಲ್ಲರ ಸಮ್ಮುಖದಲ್ಲಿ PF ಆಫೀಸಲ್ಲಿ ಭಾಳ ಜೋರಾಗಿ ನಡೆಯಿತು. ಅಂದಿನ ದಿನ ಸ್ವಲ್ಪ ವಾತಾವರಣವೂ ಸ್ವಲ್ಪ ಬಿಗಿಯಾಗಿತ್ತು. ಯಾಕೆಂದರೆ ಪೊಲೀಸ್ನವರು ಅವಕಾಶ ಕೊಡೋದಕ್ಕೆ, ಎಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಕೊಡಲ್ಲ. ಕಾರಣ ಅಂದರೆ ಅವ್ರಿಗೂ ಸಹ ಮೇಲಿಂದ ಒತ್ತಡ ಇತ್ತು. ಆ ಸಭೆಯಲ್ಲಿ ನಂಜುಂಡೇಗೌಡರು ಹಲವಾರು ವಿಚಾರ ಹೇಳಿದರು. ಅದರ ಜೊತೆಗೆ ಶ್ರೀ ರಮಾಕಾಂತ್ ನರಗುಂದ ಅವರು ದಿನಾಂಕ 19/6/2025ರಂದು, ಅಂದರೆ ಹೋದ ತಿಂಗಳಲ್ಲಿ ದೆಹಲಿಯಲ್ಲಿ ಶ್ರೀ ಮನ್ಸುಖ್ ಮಾಂಡವೀಯ ಅವ್ರ ಜೊತೆ ನಡೆದ ಮಾತುಕತೆ ಸವಿಸ್ತಾರವನ್ನು ಸಹ ಅವರು ಹೇಳಿದರು.